ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಸಮಂತಾ ಪುಷ್ಪಧನ್ ಪಾಟೀಲ್. ನಾನು ಭಗವಾನ್ ಮಹಾವೀರರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಭಗವಾನ್ ಮಹಾವೀರರು ನಮ್ಮ ಜೈನ ಧರ್ಮದ 24ನೇ ತೀರ್ಥಂಕರರು. ಭಗವಾನ್ ಮಹಾವೀರರು ಚೈತ್ರ ಮಾಸದ ಶುದ್ಧ ತ್ರಯೋದಶಿ ದಿನ ಜನಿಸಿದರು. ಅವರ ತಂದೆಯ ಹೆಸರು ಸಿದ್ಧಾರ್ಥ ಮಹಾರಾಜರು, ತಾಯಿ ಹೆಸರು ತ್ರಿಶಲಾದೇವಿ. ಭಗವಾನ್ ಮಹಾವೀರರು ಇಕ್ಷ್ವಾಕು ರಾಜವಂಶದಲ್ಲಿ ಜನಿಸಿದರು. ಭಗವಾನ್ ಮಹಾವೀರರು ತಮ್ಮ 30ನೇ ವಯಸ್ಸಿನಲ್ಲಿ ದೀಕ್ಷೆ ತಗೊಂಡ್ರು. ಮುಂದೆ 12 ವರ್ಷದ ಕಾಲ ಕಠಿಣ ತಪಸ್ಸನ್ನು ಮಾಡಿದ ನಂತರ ಅವರಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ಮುಂದೆ 30 ವರ್ಷದ ಕಾಲ ಅವರ ದಿವ್ಯ ಧ್ವನಿ ಹೊರಡಿತು. ಭಗವಾನ್ ಮಹಾವೀರರು ಅರ್ಧ ಭಾಗದಿ ಭಾಷೆಯಲ್ಲಿ ಉಪದೇಶವನ್ನು ಕೊಟ್ಟರು. ಭಗವಾನ್ ಮಹಾವೀರರ ಪಂಚಶೀಲ ತತ್ವಗಳು: ಅಹಿಂಸೆ, ಸತ್ಯ, ಅಚೌರ್ಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ. ಬದುಕು ಬದುಕಲು ಬಿಡು. ಭಗವಾನ್ ಮಹಾವೀರರು ಹೇಳಿಕೊಟ್ಟ ಈ ದಾರಿಯಲ್ಲಿ ನಡೆಯೋಣ. ಎಲ್ಲರಿಗೂ ಜೈ ಜಿನೇಂದ್ರ.